Hi hello friends, good morning. ನೀವೆಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಆರಾಮಿದ್ದೀರಾ ಅಂತ ಅನ್ಕೊಳಕತ್ತೀನಿ. ನಾನು ಆರಾಮ್, ನಾನಂತೂ ಆರಾಮಿದ್ದೀನಿ ನೋಡಿರಿ. ಏನು ನೋಡಿರಿ, ಬೆಳಗಿನ ಬ್ಲಾಗ್ ಐತ್ರಿ. ಇವಾಗ ಆರೂವರೆ ಗಂಟೆ ಆಗಿತ್ತು ರೀ. ಇಲ್ಲಿ ನೋಡ್ರಿ, ಇಲ್ಲಿ ಆರು ಅದು ಹತ್ತು ನಿಮಿಷ ಮುಂದಿಟ್ಟಿವ್ರಿ ನಾವು. ಈಗಿನ ಆಲಿಯಾ ಅಮ್ಮು ಅದೆಲ್ಲರೂ ಮನ್ಕೊಂಡಾರಿ. ನಾನು ಬೆಳಗ್ಗೆ ಎದ್ದು ಹೊರಗಿನ ಅಂಗಳಕ್ಕೆ ಕಸ ಅದು ಹುಡುಗಿ ನೀರದು ಹೊಡ್ದೀನಿ ರೀ. ಇಲ್ಲಿ ನೋಡ್ರಿ, ಇಲ್ಲಿ ಬೆಳಗ್ಗೆ ಬೆಳಗ್ಗೆನೆ ಕೆಲಸ ಸ್ಟಾರ್ಟ್ ಆಗೈತೆ ರೀ ಬೆಳಗಿನ. ನೋಡ್ರಿ ಇಲ್ಲಿ ಬೆಕ್ಕು ಹೆಂಗೆ ಆಡಾಕತ್ತಾವ ಹೊರಗೆ, ಫುಲ್ ಥಂಡಿ ಐತ್ರಿ. ಇಲ್ಲಿ ನೋಡ್ರಿ, ನಾ ಬಟ್ಟೆ ಒಗ್ಯಾಕತ್ತೀನಿ. ನಿನ್ನೆ ಬಟ್ಟೆ ಒಗೆಯೋದೇ ಆಗಿಲ್ಲ ರೀ. ಈಗ ಮುಂಜಾನೆ ನೋಡ್ರಿ, ಇಲ್ಲಿ ಬಟ್ಟೆ ಒಗ್ಯಾಕತ್ತೀನಿ ರೀ. ಇಲ್ಲಿ ಅಂಗಳಕ್ಕೆ ನೀರದು ಕಸ ಅದು ಹೊಡೆದು, ಅಂಗಳಕ್ಕೆ ನೀರದು ಹೊಡೆದು, ಇಲ್ಲಿ ಬಟ್ಟೆ ಇದ್ದರು ಸ್ವಲ್ಪ ಒಗೆದು ಹಾಕಿ ಈಗ ಭಾಂಡೆ ಅದು ತೊಳಿಬೇಕು ರೀ. ಇದು ಬೆಳಗಿನ ನಮ್ಮದು ಕೆಲಸ ಸ್ಟಾರ್ಟ್ ಆಗಿತ್ತು ನೋಡಿರಿ. ಇಲ್ಲಿ ನೋಡಿರಿ, ಬೆಕ್ಕು ಎಷ್ಟು ಚಂದ ಆಡಾಕತ್ತಾವ ನೋಡಿರಿ. ಮನೆ ಮುಂದೆ ಮುಂಜಾನೆ ಎದ್ದು ಅಂಗಳಕ್ಕೆ ನೀರದು ಹೊಡೆದ್ರೆ ಚಲೋ ಅನಿಸ್ತೈತಲ್ರಿ ಮನೆ ಮುಂದೆ. ನೋಡಿರಿ, ಈ ಥರ ಈ ಥರ ಗಿಡ ಮನೆ ಮುಂದೆ ಗಿಡ ಇದ್ರೆ ಭಾಳ ಚಲೋ ಅನಿಸ್ತೈತ್ರಿ. ನೋಡ್ರಿ ಇಲ್ಲಿ. ಗುಡ್ ಮಾರ್ನಿಂಗ್ ಫ್ರೆಂಡ್ಸ, ನಾನು ಐದೂವರೆ ಗಂಟೆಗೆ ಎದ್ದೆ. ಐವತ್ತು ಐದೂವರೆ ಗಂಟೆಗೆ ಎದ್ದು ಮತ್ತು ನಮಾಜ್ ಅದು ಮಾಡಿದೆ ರೀ. ನಮಾಜ್ ಅದು ಮಾಡಿ ಸ್ವಲ್ಪ ಅಂಗಳಕ್ಕೆ ಕಸ ಅದು ಹುಡುಗಿ ನೀರದು ಹೊಡೆದು ಆಗುತ್ತನ ಈಗ ಆರೂವರೆ ಗಂಟೆ ಆಗಿತ್ತು ರೀ. ಈಗ ನಿನ್ನೆ ಬಟ್ಟೆ ಒಗಿತೀನಿ, ಬಟ್ಟೆ ಒಗೆಯುವುದೇ ಆಗಿದ್ದಿಲ್ಲ ರೀ. ಯಾಕಂದ್ರೆ ಊಟ ಮಾಡೋಕ್ಕೂ ಲೇಟ್ ಆಗಿತ್ತಲ್ಲ ರೀ ನನ್ಗೆ, ಹಾಗಾಗಿ ಊಟ ಅದು ಮಾಡೋದಿತ್ತು, ಹಾಗಾಗಿ ಲೇಟೇ ಆಗಿತ್ತು. ಬಟ್ಟೆನೂ ಒಣಗಲ್ಲ ಅಂಥೇಳಿ ನಾನು ನಿನ್ನೆ ಬಟ್ಟೆ ಒಗ್ದಿದ್ದಿಲ್ಲ ರೀ. ಮುಂಜಾನೆ ಜಲ್ದಿ ಒಗಿಬೇಕಂಥೇಳಿ ಈಗ ಏನು ಮಾಡೀನಿ ರೀ, ಮುಂಜಾನೆ ಈಗೆಲ್ಲ ಜಲ್ದಿನೇ ಹೇಳ್ತೀನಲ್ಲ ರೀ, ಇಷ್ಟೊತ್ತಿಗೆ ಹೇಳ್ತೀನಿ ರೀ. ಈಗ ಮತ್ತೆ ಒಯ್ದು ಬಟ್ಟೆ ಒಗ್ಯಾಕತ್ತೀನಿ ರೀ. ಈಗ ಬೆಳಗಿನ ನನ್ನ ಕೆಲಸ ಸ್ಟಾರ್ಟ್ ಆಗೈತೆ ನೋಡಿರಿ. ಇನ್ನು ಇವ್ರು ಮನ್ಕೊಂಡಾರ, ನೀರದು ಬಿಸಿ ಮಾಡಿ ಇವರಿಗೆ ಎಬ್ಬಿಸ್ತೀನಿ ರೀ ಈಗ. ಈಗ ನೋಡಿರಿ, ಎಲ್ಲ ಕೆಲಸ ಅದು ಆಗೈತ್ರಿ. ಇಲ್ಲಿ ನೋಡಿರಿ, ಭಾಂಡೆ ಅದು ತೊಳ್ದೀನಿ ರೀ, ಬಟ್ಟೆ ಅದು ಎಲ್ಲ ಒಗಿದ್ನ ಐತ್ರಿ. ಈಗೆಲ್ಲ ಹುಡುಗರು ಎದ್ದಾವ್ರಿ. ಈಗ ಅದು ಹಾಲು ಹೇಳಿದ್ದೆ ರೀ ಒಬ್ಬರ ಅಂಟಿಗೆ, ತೊಗೊಂಬಂದಾರಿ. ಇಲ್ಲಿ ನೋಡಿರಿ, ಇದು ಎಮ್ಮೆ ಹಾಲು, ಆಕಳ ಹಾಲು.
ಎದ್ರ ಹಾಲು ಮಮ್ಮಿ ಇದು?
ಎದ್ರ ಹಾಲು ರೀ? ಅವ್ರಿಗೆ ಕೇಳ್ತೀನಿ ಅಂದ್ರೆ ಹೊರಗೆ ಹೋಗಿ. ಇದು ನೋಡ್ರಿ, ಎಮ್ಮೆ ಹಾಲು ತೊಗೊಂಡಿವ್ರಿ ಇವತ್ತು. ಅವರು ಮೊಸರು ಕೊಡ್ತಾರಲ್ರಿ ಅಂಟಿ ಅಂದ್ರಿ, ಎಮ್ಮೆ ಹಾಲು ಚಲೋ ಇರ್ತೈತಿ ನಮ್ಮ ಮತ್ತೆ ತೊಗೋರಿ ಅಂತಾರ ತೊಗೊಂಡಿವ್ರಿ. ಇದು ನೋಡ್ಬೇಕ್ರಿ, ಕಾಸಿ ಹ್ಯಾಂಗೆ ಆತಿತ್ತು, ಕೆನೆ ಬೀಳ್ತೈತೋ ಇಲ್ಲ ಅಂತ ನೋಡ್ಬೇಕ್ರಿ.
ಇಲ್ಲಿ ನೇಹಾ ಚಾಯ್ ಇಡಾಕತ್ತಾಳ್ರಿ. ಆಲಿಯಾ ಜಳಕ ಅದು ಮಾಡಿ ನಿಂತಾಳ್ರಿ ಫ್ರೆಶ್ ಆಗಿ. ಪರ್ಶಿ ಒರೆಸಂತ ಅಂದ್ರೆ ಒರ್ಸಾಕತ್ತಿಲ್ರಿ ಆಕಿ, ಯಾಕಂದ್ರೆ ಪರ್ಶಿ ಒರ್ಸೋದ್ ಪಾಳಿ ಇವತ್ತು ಆಕಿಂದ ಐತ್ರಿ. ನಾ ಯಾಕೆ ಒರೆಸ್ಲಿ ಅಂತ ಅಲ್ಲಿ ಅಲ್ಲಿ ನಿಂತಾಳ ನೋಡ್ರಿ. ಅಲ್ಲಿ ನಾ ಎಲ್ಲ ಕೆಲಸ ಮಾಡ್ಕೊಂಡೀನಿ ರೀ. ಈಗ ಒಂದು ಕೆಲಸ ಮಾಡಂದ್ರೆ ಒಲ್ ಮಮ್ಮಿ ಅಂತಾಳ್ರಿ ಆಕಿ. ಮಾಡ್ತಾರಿ, ಆದ್ರೆ ಯಾಕೇನು ಇವತ್ತು ಒಲ್ ಅಂತ ಅನ್ನಾಕತ್ತಾಳ್ರಿ ಆಕಿ. ಮುಂಜಾನೆ ಎಲ್ಲ ಕೆಲಸ ಆದ್ರೆ ಚಲೋ ಅನಿಸ್ತೈತಲ್ರಿ ಮನ್ಯಾಗ ರೀ. ನೋಡ್ರಿ ಇಲ್ಲಿ ಬಟ್ಟೆ ಎಲ್ಲ ತೊಳೆದು ಹಾಕಿ ನೋಡ್ರಿ ನಾ ಮುಂಜಾನೆ ಆರೂವರೆಗೆ ರೀ. ಇಲ್ಲಿ ನೀರು ಬಿಸಿ ಇಟ್ಟಿವ್ರಿ. ಇಲ್ಲಿ ನೋಡ್ರಿ ಅದು ಅದ್ರ ಮ್ಯಾಲೆ ನೀರು ಕಾಸ್ತೀವ್ರಿ ನಾವು. ತೆಂಗಿನಕಾಯಿ ಒಡೆದಿರುವಂಥ ಇದು ಇರ್ತಾವಲ್ರಿ, ಚಿಪ್ ಇರ್ತಾವಲ್ರಿ, ಅದ್ರ ಮ್ಯಾಲೆ ನೀರು ಕಾಸ್ತೀವ್ರಿ. ನಮ್ಮ ಅಕ್ಕಾವ್ರು ತೊಗೊಂಬಂದು ಕೊಡ್ತಾರೆ ನನ್ಗೆ ರೀ ಒಂದೊಂದು ಚೀಲ ರೀ. ಕಟ್ಗೆಯಲ್ಲಿ ತೊಗೊಂಬರ್ಬೇಕು ರೀ, ತುಟ್ಟಿ ಅದಾವು. ಮೊದಲು ನಾವು ಗ್ಯಾಸಿನ ಮ್ಯಾಗ ಗ್ಯಾಸಿನ ಮ್ಯಾಲೆ ಮಾಡ್ತಿದ್ವಲ್ರಿ ನೀರು ಬಿಸಿ. ಸುಮ್ಮ ಗ್ಯಾಸ್ ಸ್ವಲ್ಪ ಉಳಿತಾಯ ಆಗ್ತಿತ್ತು ಅಂಥೇಳಿ ಅದ್ರ ಮ್ಯಾಲೆ ನೀರು ಕಾಸಾಕತ್ತೀವಿ ನೋಡ್ರಿ. ಅಯ್ಯೋ ನೋಡ್ರಿ ಈಗ ಹತ್ತು ನೋಡ್ರಿ ಅದು ಸ್ವಲ್ಪ ಅದು ಕ್ಲೀನ್ ಮಾಡ್ಕೋಬೇಕ್ರಿ. ಕ್ಲೀನ್ ಮಾಡ್ಕೊಂಡಿದ್ದೆ ಮೊನ್ನೆ, ಮತ್ತೆ ಅಷ್ಟು ಅದೇ ಅಷ್ಟೇ ಆಗೈತಿ. ಸ್ವಲ್ಪ ನಾ ಆಚೆ ಕಡೆ ಎಲ್ಲ ಕ್ಲೀನ್ ಮಾಡ್ಕೋಬೇಕ್ರಿ. ಇಲ್ಲಿ ಹೆಗ್ಗಣ ಒಂದು ಐತ್ರಿ, ಕೆದರ್ತೈತ್ರಿ ನೋಡ್ರಿ ಹ್ಯಾಂಗೆ ಕೆದರ್ತೈತ್ರಿ ಹೆಗ್ಗಣ. ಗಿಡ ಒಂದು ಉಳ್ಸಾಕತ್ತಿಲ್ರಿ ಅದು ಹೆಗ್ಗಣ, ಎಲ್ಲ ಕೆದ್ರಿ ಬಿಡಾಕತ್ತೈತ್ರಿ.